ಈ ಕುಡಲ ಸೀಮೆ ಇಡೀ ದಕ್ಷಿಣ ಕನ್ನಡ, ಉಡುಪಿ, ತುಳುನಾಡು ಸೇರಿನಂಚಿನ ಈ ಸೀಮೆಡು ನಾಲ್ ಬಿ ಅಕ್ಷರ ಬಾರಿ ಪುಗರ್ತೆದವುಗೆ. ಒಂಜಿ ಬೋರ್ಡಿಂಗ್ ಪಂಡ ಫುಡ್, ತುಳುವಂದ ತೆನಸದ ಬಗ್ಗೆ, ಪುಳಿ ಕೂಟುದು ಐನೂದು ಬಗೆ, ಅಲೆ ಕೂಟುದು ಮುನ್ನೂದು ಬಗೆ. ಪುಳಿಟ್ಟು ಉಂಡೇರು ಅಲೆಟ್ಟು ಕೈದೆಕ್ಕಿರಂದು ಎಣ್ಣೆಲ್ಲ ಕಾಯುಡು ಬಣ್ಣೆಲ್ಲ ಚಕ್ಕುಲಿ ಎಂದು ಪೂರ ವರ್ಣನೆ ಆತಿನವು. ತುಪ್ಪಾಶನ ಉಂಬಲೆ ತುಳುನಾಡಕ್ಕೆ ಪೋಯಕ್ಕು ಒಂದು ಒಂಜಿ ಹವ್ಯಕದ ಪಾತೆರಲ ಉಂಡು. ಆಯಾ ಬೋರ್ಡಿಂಗ್ ನನ್ನ ಮೂಲುಪ್ಪುನಂಚಿನ ಸಸಿಟ್ಲಾವಡು, ಸೋಮೇಶ್ವರಾವಡು, ಉಳ್ಳಾಳಾವಡು ಬೀಚ್. ನನೊಂಜು ಒಂದು ಕೆಂಡ ಈ ಭಾಗಡು ನಿತ್ಯ ನಿರಂತರವಾದ ಇಲ್ಲಗ ಬದುಕು ಕೊಡಿನಂಚಿನ ಬೀಡಿ. ಬೊಕೊಂಜಿ ಈ ಭಾಗಡು ಆರ್ಥಿಕವಾಯಿನಂಚಿನ ಏರಿಕೆಗೆ ಎರ್ತೆಗೆ ಕಾರಣ ಎಂಚಿನ ಬ್ಯಾಂಕಿಂಗ್. ಈ ನಾಲು ಬಿ ಅತ್ತಾಂದೆ ನನೊಂಜಿ ಈ ತುಳುನಾಡಿಗೆ ಈ ಸಲವಂತೆ ಗಟ್ಟಿಡು ಸೇರಿನ ಬಿ ಓ ಒಂದು ಕೆಂಡ ಬ್ರಹ್ಮಕಲಶ. ಸರಾಗ ಸರಾಗವಾದ ಈ ವರ್ಷ ಪಿರ ಅವರ ಉದ್ದೀಪನ ಆಪುನಂಚಿನ ಪುನಶ್ಚೇತನ ಆಪುನಂಚಿನ ಪ್ರಕ್ರಿಯೆ ಐಟುಲ ಈ ಅಡ್ಯಾರ್ದ ಜನಕುಲು ತುಳುನಾಡ್ದ ಮಾತಾ ಜನಕುಲು ಹಿಡಿದಲ ಒಂತೆ ಜಾಸ್ತಿ ಅದೃಷ್ಟವಂತೆರು ಯಾನ್ ಎನ್ನುವೆ. ಒಂತೆ ಗೇಲ್ಕಾಯ್ದಕಲ್ ದಯಪಂಡ ಒಂಜೇ ಗ್ರಾಮೋಡು ಮೂಜಿ ಬ್ರಹ್ಮಕಲಶಯ ಆ ಒಂಜಿ ಒಂಜೊಂಜಿ ಕೆಲವು ತಿಂಗೊಲುದ ಅಂತರೋಡು ಬಹುಶಃ ಹಿಂದೆ ಟುಪ್ಪುನ ಶೇಕಡ ಒಂಜಿ ಎಪ್ಪತ್ತು ಎಂಬತ್ತು ಶೇಕಡ ಜನಕುಲೇ ಅವಲಿತ್ತೀನು. ಅವು ಸೌಭಾಗ್ಯ. ಅಲ್ತ ಬ್ರಹ್ಮಕಲಶ ಇಂಚಾಂಡಿಗೆ ಮುಲ್ತ ಬ್ರಹ್ಮಕಲಶ ಇಂಚಾಂಡಿಗೆ ಪಂಡದು ಪರಸ್ಪರ ತುಲನೆ ಮಲ್ತದು ತುಯೇರ ಸಾಧ್ಯ ಪುನಾತ್ ಒಂಜಿ ಆತ್ಮೀಯ ಭಾವ ಮುರಾನೆ ಅವಳು ಕಲಶ ಅಡಿರು ತಿಕ್ಕದಿತ್ತಾರತೆ ಪಂಡ್ ಕುಶಲೋಪರಿ ಮಲ್ಪೆರ ಸಾಧ್ಯೋಪುನಂಚಿನ ಮಾಜಂದಿನ ನೆಂಪು. ಅಂಚಾದು ಪೂಜ್ಯ ಶ್ರೀಕುಲು ಪಂಡಿನ ಲಕಾನೆ ಕುಂಭಮೇಳದ ಕಾರಣಗ, ಅಯೋಧ್ಯೆ ಪ್ರತಿಷ್ಠೆದ ಕಾರಣಗ, ಬೇತೆ ಬೇತೆ ಕಾರಣಗ ರಡ್ಡು ಸಾವಿರದ ಇರುವತ್ತೈದು ನೆನಪು ಮಲ್ಪೋಡು. ಬಹುಶಃ ಅಡ್ಯಾರ್ದಕಲಿ ಮೂಜಿ ಬ್ರಹ್ಮಕಲಶದ ಕಾರಣಗಳ ನೆಂಪು ದೀಪುನಂಚಿನ ಅಗತ್ಯ ಉಂಡು ನಮ್ಮ ಎನ್ನೋಡಿ. ಎನ್ನೊಂಜಿ ಯೋಗ ತೂಲೆ ಸ್ವಾಮಿಲು ಪಂಡೇರು ಮೂಜಿ ವೇದಿಕೆಡ್ಲ ನಮ್ಮ ಅಡ್ಯಾರದ ಮೂಜಿ ವೇದಿಕೆಡ್ಲ ಸ್ವಾಮಿಲ್ನ ಉಪಸ್ಥಿತಿ ಇತ್ತು. ಮಲ್ಲ ಸಂತೋಷ ಉಪ್ಪೊಡಾಯಿನಂಚಿನ ಉಪಸ್ಥಿತಿಯು ಪರೋಕ್ಷವಾದ ಪ್ರತ್ಯಕ್ಷವಾದ ಈ ಮೂಜಿ ಬ್ರಹ್ಮಕಲಶಡ್ಲ ಎಂಕಿಲ್ಲ ಪಾಲ್ದೆತೋ ನಂಚಿನ ಅವಕಾಶ ಉಂಡು. ಇಂಚಪ್ಪ ಅನಂತ ಪದ್ಮನಾಭ ದೇವಸ್ಥಾನಗಳು ಒಂಜಿ ಕಾರ್ಯಕ್ರಮಕ್ಕೆ ಬತ್ತ ಅಡ್ಯಾರದ ಉಪನ್ಯಾಸ ಅದು ಪಡು ವೀಜ ವೀರಾಂಜನೇಯ ದೇವಸ್ಥಾನ ನಡತಿನಂಚಿನ ಕಾರ್ಯಕ್ರಮದ ನಿರೂಪಣೆ ಬೇತೆ ಬೇತೆ ನಿಲೆಟ್ಟು ಒಟ್ಟಾಪುನಂಚಿನ ಒಂಜಿ ಸದವಕಾಶ. ಒಂಜಿ ರಡ್ಡು ವರ್ಷದ ದುಂಬು ಮಾರನೇ ಮೀದ ಒಂಜಿ ಉಪನ್ಯಾಸಗಳ ಯಾನ್ ಈ ವೇದಿಕೆಗೆ ಬತ್ತಿತ್ತೆ. ಇಂದುವೇ ಮರ್ಗಿಲಡು ಉಪನ್ಯಾಸ ಇತ್ತು. ಭಾರಿ ಸಂತೋಷದ ಸಂಗತಿ. ಸ್ವಾಮಿಲು ಬಾರಿ ಪೊರ್ಲುಡು ಈ ಕ್ಷೇತ್ರದ ಬಗೆಟ್ ಅಡ್ಯಾರ್ದಕನ್ನ ಸ್ಥಿತಿ ಬೊಕ್ಕ ಗತಿ, ಸ್ಥಿತಿ ಪನ್ಪುನು ಇತ್ತೆ ಉಪ್ಪುನು, ಗತಿ ಪನ್ಪುನು ನನ್ನ ಪೋಡೈನವು ರಡ್ಡೆಲ್ಲ ತೆರಿಪಾಯರು. ಒಂಜಿ ರೀತಿಡು ಉಪ್ಪುನಂಚಿನ ಸ್ಥಿತಿತ ವಿಮರ್ಶಲಂದು ವಿಶ್ಲೇಷಣಲಂದು ನನದುಂಬುಗು ಎತ್ತೊಡಾಯಿನೈತ ಬಗೆತ ದಿಗ್ದರ್ಶನಲಂದು.
ಈ ಕ್ಷೇತ್ರಡು ಆರಾಧನೆ ಅಪ್ಪುನಂಚಿನ ದೇವಿ ವಿಶೇಷತಃ ಒಂಜಿ ಪೊಣ್ಣಾಳ್ವಿಕೆದ ಪ್ರತೀಕ. ಈ ವರ್ಷ ಅಂತೂ ನಮ್ಮ ನೆನಪು ಮಲ್ಪೊಡೆ, ಇಡೀ ಸಾಹಸತ್ವನ ಲೋಕಗು ಪರಿಚಯ ಮಲ್ತಿನಿ ಒಂಜಿ ಪೊಣ್ಣ ಸೂಚಕವಾಯಿನಂಚಿನ ಮುದ್ರೆಡು. ಓ ಒಂದು ಕೆಂಡ ಸಿಂಧೂರ ಅಂದು ಪನ್ಪುನ ಒಂಜಿ ಪದ ಸಿಂಧೂರ ಅಂದು. ನಮ್ಮ ಸಿಂಧೂರ ಅಂದು ಪಂಡ ಬಾರಿ ಮೃದುತ್ವಕ್ಕೆ ಸಂಕೇತವಾಯಿನ ಆಜ್ಞಾಚಕ್ರದ ಮಿತ್ತು ಧಾರಣೆ ಮಲ್ಪೊಡಾಯಿನ ಮುತ್ತೈದೆತನತ ಹಿಂದುತ್ವದ ಭಾರತೀಯತ್ವದ ಬೊಕ್ಕ ಧರ್ಮಶ್ರದ್ಧೆದ ಬೊಕ್ಕ ಒಂಜಿ ಪೊರ್ಲುದ ಸಂಸ್ಕಾರಯುತವಾಯಿನ ದೇಹ ವಸ್ತ್ರ ಭೂಷಣ ವೈಖರಿದ ಪ್ರತೀಕವಾಯಿನ ಸಿಂಧೂರ ಪನ್ಪುನ ತಿಲಕದ ಬಗ್ಗೆ. ಅಂಡ ಸಂಸ್ಕೃತಡ್ ಸಿಂಧೂರ ಪಂಡ ಆನೆ ಪನ್ಪುನಂಚಿನ ಅರ್ಥಲುಂಡು. ಸಿಂಧೂರ ವದನ ಅಂದ ಗಣಪತಿ ಲೇದೇರು. ಪ್ರಥಮ ವಂದನ ವಿಘ್ನ ವಿನಾಶ ಸಿಂಧೂರ ವದನ ವಿನಾಯಕ ಅಂದ ಒಂಜಿ ಕೀರ್ತನೆಲ್ಲ ಪ್ರಸಿದ್ಧ. ಅಪಂಡ ಆನೆದಾತ್ ಗಾತ್ರ, ಆನೆದಾತು ವಿಸ್ತಾರ, ಆನೆದಾತು ಶಕ್ತಿ, ಆನೆದಾತು ಸಾತ್ವಿಕತೆ, ಆನೆದಾತು ಗಾಂಭೀರ್ಯ, ಆನೆದಾತು ರಾಜತ್ವ. ಗಜಗಮನ ಮದಗಜ ರಾಜಿತ ಮಂದಗತಿ ಇದು ಪೂರ ನಮ್ಮ ವರ್ಣನೆ ಉಂಟು. ಆ ಗಜಗಮನದ ರೂಪುರೇಷೆ ಬೊಕ ಮಂಜುಲತ್ವಗ ಮೃದುತ್ವಗ ಕಾರಣ ಆಯ್ನಂಚಿನ ಸಿಂಧೂರ ಪಂಡ ಒಂಜಿ ಈ ಮೃದುತ್ವ ಪನ್ಪುನವು ಶಾಸ್ತ್ರ, ಆ ಗಜ ಸದೃಶತೆ ಪನ್ಪುನವು ಶಸ್ತ್ರ. ಈ ಕಾಲದ ದಿಂಜ ಪಾತೆರ ಕತಡು ಈ ಪಾತೆರ ಉಲ್ಲೇಖ ಅಂಡು ಶಾಸ್ತ್ರ ಬೊಕ ಶಸ್ತ್ರ ಅಂದು ನಮಗೆ ತೆರಿಯುಂಡು ಗೇನ ಉಂಡು ಮಾತಂದು ಆಯ್ತ. ಒಟ್ಟಿಗೆ ಶಸ್ತ್ರದ ಬಗ್ಗೆ ಎಲ್ಲ ತೆರಿಯೋಡು ಪಂಡ ಕೈಟೊಂಜಿ ಕತ್ತಿಗೊರ್ಪುನೋ ಏರೇರೇನು ಕಡ್ಪೆರ ಕಲ್ಪುನೋ ಅವತ್ತು ತನ್ನ ಆತ್ಮರಕ್ಷಣೆ. ಆತ್ಮ ಪನ್ಪುನೈತ ವ್ಯಾಪ್ತಿ ಮಲ್ಲ. ಆತ್ಮ ಪಂಡವು ಎನ್ನ ದೇಹದ ರಕ್ಷಣೆ ಮಾತ್ರತ್ತು, ಎನ್ನ ಕಲ್ನ ಎನ್ನ ತನದ ರಕ್ಷಣೆ. ಆಯ್ತು ಧರ್ಮ ಸೇರುಂಡು, ಇಲ್ಲು ಸೇರುಂಡು, ಗ್ರಾಮ ಸೇರುಂಡು, ವ್ಯಾಪ್ತಿ ಸೇರುಂಡು, ತನ್ನ ಪರಿಕಲ್ಪನೆದ ಒಂಜಿ ಮಲ್ಲ ವ್ಯಾಪ್ತಿಯೇ ಸೇರುಂಡು. ಅಂಚಾದು ಐತ ಮಿತ್ತು ದಾಳಿ ಆನಗ ಪೆಟ್ಟು ಬೂರ್ನಗ ತನ್ನ ತನ್ನನ್ನು ರಕ್ಷಣೆ ಮಲ್ಪೆರೆಗೋಸ್ಕರ ಆತ್ಮರಕ್ಷಣೆದ ಮಾಧ್ಯಮವಾದ ಶಸ್ತ್ರ. ಆ ಶಸ್ತ್ರದ ಪ್ರಯೋಗಲ ಭಾರೀ ಮುಖ್ಯವಾದ ಗೊತ್ತುಪೋಡು. ಅವು ಎಂಚಾಂದು ಕೆಂಡ ಸ್ವಾಮಿ ವಿವೇಕಾನಂದುಲು ಈ ವೇದಿಕೆಗೆ ಬತ್ತದ ಅಡ್ಯಾರ ಪದವುದ ಅಂಚಿಗೋರ ಮೋನೆ ಪಾಡ್ದು ಒಂದು ಹತ್ತು ಜನ ಗಟ್ಟಿಮುಟ್ಟಾದ ಯುವಕರನ್ನು ನನಗೆ ಕೊಡಿ, ಇಡೀ ಭಾರತದ ಭವಿಷ್ಯವನ್ನೇ ಬದಲಿಸಿ ಬಿಡುತ್ತೇನೆ ಎಂದು ಅಕಸ್ಮಾತ್ ಲೆಪ್ಪು ಕೊರ್ಂಡ ಈ ಭಾಗಡು ಕಡಪುಡ್ದು ಕೊರಿಯರೆ ಅರ್ನೊಟ್ಟಿಗೆ ಜಬುಡಾದು ಕೊರಿಯರೆ ಒಂಜಾತ್ ಗಟ್ಟಿದ ಜವನೇರು ಜವಾನ್ ದಿಲು ಬೋಡು. ಜ ಮುರಾನಿ ಓಪನ್ ಆಯ್ನಾತೆ ಅಡ್ಡ್ಯಾರಡು ಒಂಜಿ ಪೊಸ ಜಿಮ್ಮು ಏತ್ತು ಮಲ್ಲ ಮಲ್ಲ ಜೀವದ ಬೋಡು. ಆ ಗಟ್ಟಿತನ ಅತ್ತು ಆತ್ಮಸ್ಥೈರ್ಯ ಉಲೈದ ಗಟ್ಟಿತನ. ಇತ್ತೆದ ಕಾಲಡು ಒಂಜಿ ಉಪನ್ಯಾಸಕಾದ ಯಾನಿ ಈ ಪಾತೆರ ಪನೋಡು. ಇತ್ತೆದ ಕಾಲವು ಉಲೈದ ಗಟ್ಟಿತನ ಭಾರಿ ಜಪ್ಪೆಲುದ ಸ್ಥಿತಿ ತುಂಡು. ಇಂಚ ತೂನಗ ಗಟ್ಟಿ ತಾಕತ್ತು, ಇಂಚ ತೂನಗ ಪಾತೆರಡು ಬಿರ್ಸಾದಿಗೆ, ಆಂಡ ಉಲೈಡ್ ಗಟ್ಟಿತನ ಭಾರಿ ಕಡಿಮೆ. ಇದಕ್ಕೆ ಕಾರಣ ದುಂಬುದ ಜೋಕುಲು ಆನಿಕಾಲಡು ಅಪ್ಪೆನ ಇಜಿನ ಗುರುಕುಲ್ನ ಸಮ ಬೆತ್ತದ ಪೆಟ್ಟು ತಿಂದುದು ಎಡ್ಡೆ ಪೆಟ್ಟು ಬುರ್ನ ಮಾತ್ರ ತುಲೆ ಶಿಲೆ ಬಾರಿ ಪೊರ್ಲುದ ಮೂರ್ತಿ ಆಪುನಿ. ಎಡ್ಡೆ ಪೆಟ್ಟು ಬುರ್ನ ಮಾತ್ರ ಒಂಜಿ ಪೊರ್ಲುದ ಕರತ್ತ ರೂಪ ಉರುಪುನಿ. ಎಡ್ಡೆ ಪೆಟ್ಟು ಬುರ್ನ ಮಾತ್ರ ಮಾತೆ ಇಟ್ಟಲ ಆ ಸ್ವಯಂಭೂತನ ಪನ್ಪುನು ತೋಜರೆ ಸಾಧ್ಯ. ಅಂಚಿನ ಪೆಟ್ಟು ಬೂರ ಅಂದೆ ಮೃದುತ್ವಡೆ ಬೊಳೆಪುಂಡು. ಎಂಚ ಉಂಡು ಪಂಡ ಶಾಲೆಡ್ ಅಕಸ್ಮಾತ್ ಅದು ಏನ ಪನ್ಪುನ ಏರು ಸ್ವರಟ್ ಅಕಸ್ಮಾತ್ ಮಾಸ್ಟ್ರು ಪಂಡ ಬಾರೆ ತಲೆ ತಿರುಗದು ಬುರುಂಡು. ಪಂಡ ಸುರುಕಾದಾತ ಗಟ್ಟಿದ್ವ ನಿನಕೇನಿ ಅಪ್ಪೆಲ್ಲ ಪಂಡ ದುಪ್ಪೇರು. ನಾವು ನಮ್ಮ ಮನೆಯ ಮಕ್ಕಳಿಗೆ ಒಂದು ಕೊರತೆ ಇಲ್ಲದಾಗೆ ಕಲಿಸಿದ್ದೇವೆ ಸರ್, ಒಂದು ಪೆನ್ಸಿಲ್ ಕೇಳಿದರೆ ಒಂದು ಇಡೀ ಪಾಕೆಟ್ ತೆಗೆದು ಕೊಡ್ತೇವೆ ಪನ್ಪುನ ಆತು ಮೋಕೆ. ಪಿದೈಡು ತೂನಗವು ಮೋಕೆ. ಆಂಡ ಉಪ್ಪುನ ಲಕಾನೆ ಇಜ್ಜಾಂದೆ ಬದುಕಿದ್ಲ ಗೊತ್ತುಪ್ಪುಡು, ಇಜ್ಜಾಂದೆ ಬದುಕಿದ್ಲ ಗೊತ್ತುಪುಡು. ಆ ನಿಲೆಟ್ಟು ಒಂಜಿ ಬಾಲೆ ಬತ್ತದ ಒಂಜಿ ರಡ್ಡು ಸಾವಿರ ರೂಪಾಯಿ ಬೋರ್ಡು ಎಲ್ಲೇ ಶಾಲೆಗೆ ಕಟ್ಟೆರ ಪಂತೇರು ಪರೀಕ್ಷಾ ಶುಲ್ಕ ಅಂದ್ ಕೇಂಡ ನಮ್ಮ ರಡ್ಡು ಸಾವಿರದಾಯಿಂದ ಮೂಜಿ ಸಾವಿರ ಪತ್ತನು ಪನ್ಪೇರು. ಏತೋ ಇಲ್ಲಡು ಶಕ್ತಿದಾಂತಿನ ಸಮಯಡು ಆ ಬಾಲೆ ಅಕಸ್ಮಾತ್ ಅದು ರಡ್ಡು ಸಾವಿರ ಬೋಡೊಂದು ಕೇಂಡ ಇಲ್ಲದವುಲ ಈ ಬೊಡೆದಿನ ಮೆಲ್ಲ ಲೆತ್ತದಿಂದ ನೀ ಆ ಸ್ವಸಹಾಯ ಸಂಘ ಈ ಸಲ ಕಟ್ಟೆರ ದೀತಿನ ರಡ್ಡು ಸಾವಿರ ಹೊರಗೆ ಕೊರುಗೆ ತುಕ ಕಟ್ಟದು ನಮ್ಮ ಎಡ್ಜಸ್ಟ್ ಮಲ್ತದ ಏನೊಂಜಿ ಯಾ ಪನ್ಪುನವು. ಇಂಚ ಎಡ್ಜಸ್ಟ್ಮೆಂಟ್ದ ಪಾತ್ರನು ಉಲೈದ ಕೋಣೆಡು ದೆಂಗುದತ್ತು ಪನ್ಪುನ ಆ ಬಾಲೆಲ್ಲ ಲೆತ್ತದ ಬನ್ನಡು ತುಲಮ್ಮ ನಿಕ್ಕಿ ರಡ್ಡು ಸಾರ ಕೊರ್ಪುನವು ಅಮ್ಮ ಸ್ವಸಹಾಯ ಸಂಘಕ್ಕೆ ಕಟ್ಟೆರೆ ದೀತಿನಂಚಿನ ಕಾಸು ನಮ್ಮ ಇತ್ತದು ಕೊರ್ಪುನವತ್ತು ಬಾಕಿಲು ಪಾಡ್ರೆ ಆ ಚಿಲಕದ ಇಡಕ್ಕೆ ನೋಟುದ ಅಟ್ಟಿ ತಿಕ್ಕಲುಂಡು ಪಂಡದು ತಾಲುದು ಒಂಜಿ ಅಟ್ಟಿ ನಿಕ್ಕು ಕೊರ್ಪುನವತ್ತು ಇಜ್ಜಿ ಒಂಜಿ ಆತ್ ಕಷ್ಟಡು ತೆರಿಪಾದು ಕೊರ್ಪುನ ವೈಕಾದಿ ಅನೆ ಅಪ್ಪಲ ನಮ್ಮ ಧರ್ಮ ಶಿಕ್ಷಣ ತರಗತಿ ಪನ್ಪುನ ಉಂಡು. ಪೇರೆಂಟ್ಸ್ ಇಲ್ಲು ಕಟ್ಟಿನಾಗ ಇಲ್ಲಗೇತು ಲೋನ ಮಲ್ತದ ಅನುಪನೋಡು. ನಿನ್ನ ಶಾಲೆ ಕಲ್ಪಾಟಿಗೆ ನಿಕ್ M B B S seat ಅಂಡು ಆಜಿ ಲಕ್ಷ ಕಟ್ಟುದ ನಮ್ಮ ಒಲ್ತು ಇಲ್ಲದ ಕಬಟ್ಟುದತ್ತು ಏತಿ ಅಡ್ಜಸ್ಟ್ಮೆಂಟ್ ಮಲ್ತದ. ಅಯೇ M B B S pass ಆದು ಇಂಜಿನಿಯರಿಂಗ್ ಪಾಸ್ ಆದು ಉನ್ನತ ಹುದ್ದೆಗೆ ಪೋದು ಅಯೇ ಬೆನ್ಪಾಟಿಗೆ ಆದ ಪಿರ ಕೊರ್ಪುನ ಮುಟ್ಟಲೆ ಗೊತ್ತೇಜಿ ಅಪ್ಪ ಎಂಚ ಫೀಸ್ ಕಟ್ಟುದೇರು ಅಮ್ಮೇರ್ ಎಂಚ ಫೀಸ್ ಕಟ್ಟುದೇರು. ಅಡೆ ಮುಟ್ಟ ತನ್ನ ತನ್ನತ ಬಗ್ಗೆ ಅಜ್ಞಾನ. ನನ್ನ ಕೊಂಡಾಟ ಪನ್ಪುನ ಕಾರಣವು ಕೆಲವರು ಬತ್ತದ ಒಂಜಿಡೀ ಪಕೆಟ್ ತಿಂಡಿನ ಜೋಕ್ಲೆ ಕೊರ್ಪೇರು ಅಂದ್ ದುಂಬು ಕಾಲುಡು ಎಂಕ ನೆನಪುಂಡು ಎಂಕಲ್ನ ಅಜ್ಜಿ ಒಂಜಿ ಒಂಜಿ ಉತ್ತರ ಕ್ರಿಯೆಗೆ ಪೋದು ಒಂಜಿ ಸಾವುದ ಕಟ್ಟಾಂದು ಕೊರೊಂದಿತ್ತಾರೆ. ಐಟು ಉಪ್ಪುನ ಒಂಜಿ ಪದಿಮೂಜಿ ಪದಿಮೂಜಿ ಬಗೆತ್ತ ತೆನಸುನು ಭಕ್ಷ್ಯನು ಎಂಕಲ್ನ ಪದ್ನೆನ್ಮ ಜನಕ್ಕೆ ಪಾಲು ಮಲ್ತು ಕೊರೊಂದಿತ್ತಾರೆ. ಒರಿಯ ಒಂಜಿ ಕಡಿಮೆ ಆವಂದಿಲ್ಲಕ್ಕ. ಅಂಚ ಪಟ್ಟದ ತಿನ್ಪುನ ಕ್ರಮ ಇತ್ತು ಉತ್ಸವ ಇನ್ನು ಕಲ್ಪ ಉಂಡು ಪಟ್ಟದ ತಿನ್ಪುನ ಇನ್ನು. ಆಂಡ ಆಂಡ ಇತ್ತೆ ದಾದಾತನ ಬಂಡ ಮೋಕೆ ಜಾಸ್ತಿ ಆದ ಇಡೀ ಪಕೆಟನ್ನು ಜೋಕ್ಲೆ ಕೊರ್ಪುನ ಕ್ರಮ. ಬಾಲೆ ಅಂತೂ ಬಾಬಾ ಇಂದು ಇರೆಗ್ ಏರೆಗೆಲ್ಲ ಕೊರೊಚ್ಚಿ ಪಂಡದೆ ಕೊರ್ಪುನವು. ಆ ಬಾಲೆ ಪತ್ತೊಂದು ರೂಮುದೊಲೆ ಒರಿಯನ ಬಾಕಿಲ್ ಬಾಡ್ದು ತಿನ್ಪುನವು. ಅಜ್ಜರ್ ಬೋದಕ್ಕೇನು ಹೊರತು ಪಮ್ಮ ಒಂಜಿ ಅಜ್ಜಗು ಕೊರ್ಲೆ ಹ್ಮ್ ನಾ ಅಮ್ಮಗೊಂಜಿ ಕೊರ್ಲೆ ಹ್ಮ್ ಅಕೇರಿಗ್ ಆ ಬಕೆಟನ್ನು ಕನೈನ ಆ ತೆನಸನ್ನು ಕನೈನಂಚಿನ ಅಮ್ಮೇರೆ ಪೋದಿಂದ ಯಾನತ್ತೆ ಕನೈನ ಒಂಜಿ ಕೊರ್ಲೆಮ್ಮ ಹ್ಮ್.
ಇಂಚ ಕೊರಾಂದಿನ ಬಾಲೆನೆಲ್ಲ ಆಸ್ತಿ ಪತ್ರ ಎಲ್ಲ ಕೊರಿಯರಕ್ಕೆ ನುಚ್ಚಿ ಆ ಮುಖೇನ ತಾನು ತನ್ನೋರಿಯಗ್ ತಾನು ಮಾತ್ರ ತಿಂದಾಡು ತನ್ನ ಬಡವು ತಂಕೋಸ್ಕರ ಪನ್ಪುನಂಚಿನ ಆ ಸ್ವಾರ್ಥದ ಆ ಖಾಲಿ ಒಂಜಿ ಎಲ್ಲ ಕಿಂಚಿತ್ ಜಗತ್ತನ್ನು ಯಕಸ್ಥಿತಾಯಿನ ಭಾವನೆಯನ್ನು ಪುಡತದು ಮಲ್ಲ ವ್ಯಾಪಕತೆಯನ್ನು ಪರಿಚಯ ಮಲ್ಪೆರಗೋಸ್ಕರನೇ ನಮ್ಮಡ ಸಾರ್ವಜನಿಕ ಉತ್ಸವಲು ಬೈದಿನಿ. ಬಂದುಲೆ ಒಂದು ಉತ್ಸವವು ಪನ್ಪುನವು ಖಾಲಿ ಧಾರ್ಮಿಕತೆದ ಪ್ರತೀಕತ್ತು. ಬಾಹು ಸಾಹೇಬ್ ಸಾಹೇಬ್ ಲಕ್ಷ್ಮಣ್ ಜಾವಲೆ ಪನ್ಪುನಾರು ಆನಿದ ದಿನ ಮಹಾರಾಷ್ಟ್ರದ ವ್ಯಾಪ್ತಿಡು ಇಲ್ಲದುಲೈಡು ಒಂಜಿ ಗಣಪತಿ ದೇವರನ ವಿಗ್ರಹ ದಿಯೇರು. ಐನು ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಆರ್ನ ಕೇಸರಿ ಪನ್ಪುನ ಪತ್ರಿಕೆಡು ಭಾರಿ ಪೊರ್ಲುದೊಂಜಿ ವರದಿ ಮಲ್ತೇರು. ಆ ವರದಿ ಏತ್ ಪರಿಣಾಮಕಾರಿಯಾದಿತ್ತು ಪಂಡ ಐತ ಮಗತ್ತಿನ ವರ್ಷ ಸಾರ್ವಜನಿಕ ನಿಲೆಟ್ಟು ಶಿವಾಜಿ ಜಯಂತಿ ಬೊಕ್ಕ ಸಾರ್ವಜನಿಕ ಗಣೇಶೋತ್ಸವ ಪ್ರಾರಂಭ ಅಂಡು. ಇನಿ ಅವು ಇಡೀ ಜನಕ್ಲೇನು ಒಟ್ಟು ಮಲ್ಪೆರ ಕಾರಣ ಆತನು. ಅಂಚಾದ ಉತ್ಸವ ಪನ್ಪುನವು ದೇವರನ ಪ್ರತೀಕ ಪನ್ಪುನವು ಒಂಜಿ ಬಿಂಬ ಪ್ರತಿಷ್ಠಾಪಿತ ಬಿಂಬ ಪನ್ಪುನವು ಖಾಲಿ ದೇವಸ್ಥಾನಗೂ ಪುನಶ್ಚೇತನ ಪಡೆ ಪುನವತ್ತು ಇಡೀ ಗ್ರಾಮದ ಪುನಶ್ಚೇತನ. ಮುಲಿತೆ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಿನ ಬಿಂಬಗ್ ಪ್ರತೀಕವಾದ ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಪನ್ಪುನ ಪಂಚಪ್ರಾಣ ದ್ಯೋತಕವಾಯಿನ ಪ್ರಾಣ ಪ್ರತಿಷ್ಠೆ ಮಲ್ತದು. ಐಕ್ ಬ್ರಹ್ಮ ಕಲಶ ಜೀವ ಕಲಶ ಪರಿಕಲಶ ಪನ್ಪುನ ಕಲಶನು ಮೈತೆ ಅಂಡ ಐಕ್ ಚೈತನ್ಯ ಬತ್ತನ. ನನ್ನ ಮೂಲ ಚಟುವಟಿಕೆ ಮಲ್ತೋಂದಿತ್ತನ ದೇವತಾ ಸಾನ್ನಿಧ್ಯ ವೃದ್ಧಿ ಆಪುಂಡು ಆಪು ಆಪುನ ಕಾಲಡು ನಮ್ಮಡೊಂಜಿ ಪಾತ್ರರುಂಡು ಬಾರಿ ಪೊರ್ಲುಡು ಪನ್ಪೇರು. ಆಚಾರ್ಯ ತಪಸ ಅಮ್ನೇಯ ಜಪೇನ ನಿಯಮೇನ ಉತ್ಸವೇನ ಅನ್ನದಾನೇನ ಕ್ಷೇತ್ರ ವೃದ್ಧಿಯಸ್ತು ಪಂಚದಾನ್. ಈ ಐನು ಬಗೆಟ್ ಮಲ್ತಿನ ಕ್ಷೇತ್ರ ವೃದ್ಧಿ ಆಪುಂಡು. ಅವಳು ಅರ್ಚಕರ ಆರ್ನ ಸಿದ್ಧಿ ಆರ್ನ ಆಚಾರ್ಯಕ್ರಮನು ಪೂರ ಪೊರ್ಲುಡು ಮಲ್ತಿನ ಸಿದ್ಧಿ ಆಪುಂಡು. ಇಜಿನ ವಿಶೇಷತಃ ಅವಳು ನಡಪುನಂಚಿನ ಜಪ ತಪ ಅಮ್ನೇಯ ಬಾಯಿನ ವೇದ ಸದೃಶವಾಯಿನ ವಿಚಾರ ದೈವಕ್ಕೆ ಸಂಬಂಧಪಟ್ಟಿನ ವಿಚಾರ ಇಂದು ಒಂಜಾತ್ ನಿರಂತರವಾದಿತ್ತಿನ ಕ್ಷೇತ್ರ ವೃದ್ಧಿ ಆಪುಂಡು. ನಿಯಮಲು ಕ್ಷೇತ್ರ ಒಂಜಿ ಆಲಯ ನಿಯಮ ಅಂದುಂಡು. ಆ ಆಲಯ ನಿಯಮ ಪೊರ್ಲುಡು ಪಾಲನೆ ಆಂಡ ಅರ್ಚಕರೆಡ್ದಲ ಸಭೆ ಮಾನಿಲೆಡ್ಲ ಭಕ್ತ ಬಂದ್ರ ವೃಂದಡ್ದಲ ಪಾಲನೆ ಆಂಡ ಆ ಕ್ಷೇತ್ರ ವೃದ್ಧಿ ಆಪುಂಡು. ಅನ್ನದಾನ ನಿರಂತರವಾದ ನಡತೊಂದಿತ್ತಿನ ವೃದ್ಧಿ ಆಪುಂಡು. ಐತ ಒಟ್ಟಿಗೆ ಕಾಲಗ ಕಾಲಾದಿ ವರ್ಷಗ ವರ್ಷಾವಧಿ ಪನ್ಪುನಂಚಿನ ಉತ್ಸವಲು ನಡತನ ಪಂಚವಿದೊಟ್ಟು ಕ್ಷೇತ್ರ ವೃದ್ಧಿ ಆಪುಂಡು. ಇಂದು ಪೂರ ವೃದ್ಧಿ ಆವಡಿತ್ತಿನ ದೇವಸ್ಥಾನದ ಉಲಯ ಬಿಂಬಗ ಪುನಶ್ಚೇತನ ತಿಕ್ಕಿನ ಲಕಾನೆ ಇನಿ ಕಾಂಡೆಡ್ದು ಅಡ್ಯಾರ ಪದವು ಪುನಶ್ಚೇತನ ತಿಕ್ಕೋಡು. ಕಲಶ ಮೀನಿ ಬಿಂಬ ಮಾತ್ರ ನಮ್ಮ ಮಾತ್ರ ನಮ್ಮ ಮಂಡೆಗೆ ಕಲಶ ಮೈತ ನೋಡು, ಮನಸ್ಸಿಗೆ ಬ್ರಹ್ಮ ಕಲಶ ಅವಡು, ಉಡಲಿಗೆ ಬ್ರಹ್ಮ ಕಲಶ ಅವಡು. ಆ ಕಲಶೊಡು ಸುರೂಟು ದೆಕ್ಕದು ಪೋಡಿತೀನಿ ಸ್ವಾಮಿಲೇ ಅಯ್ಯ ಅಕ್ರನ ಜಾತಿದೆ ಯಾನ್ ನಮ್ಮ ವರ್ಗ ಅಕ್ಲಿಗೆ ದೇವಸ್ಥಾನದಲ್ಲೇ ಬರ್ಪುನ ಬೊಡ್ಚಿ ಅಕ್ಲು ಪಿದೈಡು ಡೋಲು ಬೊಟ್ಟೋಡು ಇನ್ನೇನು ಸುರೂ ದೆಕ್ಕೋಡು. ಇಂಚಪ್ಪ ಒಂಜಿ ಬ್ರಹ್ಮ ಕಲಶದಡೆನೆ ಪೋದು ತೂಯೆ ಭಾರಿ ಬೇಜಾರಾಂಡ್ ಭಾರಿ ಬೇಜಾರಾಂಡ್. ಬ್ರಹ್ಮ ಕಲಶಾಯನ ದೇವಲ್ಯ ಭಾರಿ ಪ್ರಸಿದ್ಧವಾದ ದೇವಲ್ಯ, ಬಹುಶಃ ಮೂಲು ಮಾತರು ಗೊತ್ತು ಪುನಃ ದೇವಲ್ಯ. ಆ ದೇವಲ್ಯಡು ಉತ್ಸವದ ಬಲಿಯ ಒಂದುಂಡು. ಆ ಪಿದೈದ ಮರ್ಗಿಲಿಡು ಒಂಜಿ ನಿರ್ದಿಷ್ಟ ವರ್ಗ ಡೋಲು ಬಿಟ್ಟೊಂದುಂಡು.
ದೇವರ್ನವಲು ನಮಕೇತ್ ಪ್ರಮೋಷನ್ ಅಂಡಲ್ಲ ಮುಕ್ಲೆಗುಲ ಐಬ ಪುನಃ ಪ್ರಮೋಷನ್ ಆತಿಜಿ ದಾದ ಬ್ರಹ್ಮಕಲಶ ಏರ್ನ ತೋರಿಕೆಗೆ ಬ್ರಹ್ಮಕಲಶ. ಅಂಚಾದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಸಲತ ಶತಮಾನೋತ್ಸವದ ನೆಂಪುಗು ಪಂಚ ಪರಿವರ್ತನೆ ಎಂದು ಜಾರಿ ಮಾಡ್ತದೆ. ನೈಟು ಅಗತ್ಯವಾದ ಸೇರಾದನು ಸಾಮಾಜಿಕ ಸಾಮರಸ್ಯ ಇನ್ನು ನಮ್ಮ ಕಲ ಬುದ್ಧಿ ಗೊತ್ತಾದೆ. ಆನಿ ನಾರಾಯಣ ಗುರುಕುಲ್ನ ಕಾಲಡು, ಆನಿ ಕುದ್ಮುಲ್ ರಂಗರಾವ್ರನ ಕಾಲಡು ಏರ ಆಂಡಲ ನಮ್ಮಕ್ಕಲು ನಮ್ಮನ್ನು ಬುಡ್ದು ಪಿದೈ ಪೋತೇರಂದಿತ್ತನ ಈಗ ನಮ್ಮನೇ ಕಾರಣನೇ ಹೊರತು ಪಿದೈದಕ್ಕನ ಆಕರ್ಷಣೆ ಅತ್ತು ಅಕಲಲ್ಲಿ ಎತ್ತೊಂದುಲ್ಲೇರು ಬುಟ್ಕ ಅಂಡ ಪೋಯರ ಕಾರಣದಾದ ಯಾವುದು ಅನ್ನ ನೀರು ಕೊಡುತ್ತದೆ ಅದೇ ನಿಜವಾದ ಧರ್ಮ. ಅಕಲಿಗೆ ಅನ್ನ ನೀರು ಅವಳು ಕೊರಿಯರು ಉಲಾಯಿ ಬಿಡ್ತಿದ್ದಾರು, ಅಕಲು ಉಲಾಯಿ ಬಿಡಿಯರು. Indian dogs are not allowed. ನಮ್ಮ ಬೋರ್ಡು ಪಾಡಿಯ ಹೋಟೆಲ್ ಎದುರು ಭಾರತೀಯ ನಾಯಿಗಳಿಗೆ ಪ್ರವೇಶ ಇಲ್ಲ ಅಂತ. ಅಂಚ ಅದು ಉಲಾಯಿ ಬುಡ ಅಂದಿನ ಸಮಯಡು ಅಕಲಿಗೆಲ್ಲ ಕೊರಿಯರು ಸಮಾನವಾಯಿನ ಔಪಚಾರಿಕ ಶಿಕ್ಷಣದ ವ್ಯವಸ್ಥೆ ಅಣ್ಣ. ಅವತ್ತು ನಮ್ಮ ತನತ ಶಿಕ್ಷಣಲು ಬೋರ್ಡು, ನಮ್ಮನೆ ಆಯ್ನ ಶಾಲೆಲು ಬೋರ್ಡು, ನಮ್ಮ ಜೋಕ್ಲೇನು ನಮ್ಮ ಶಾಲೆಗೆ ಕಡಪುಡ್ನ ವ್ಯವಸ್ಥೆ ಲಾವಡು, ನಮ್ಮ ವ್ಯವಸ್ಥೆದೊಲೈ ನಡಪುನಂಚಿನ ಶುಭ ಕಾರ್ಯಲಾವಡು. ಇಂದು ಆವಡಿತ್ತನ ಮಾತ್ರ ನಮ್ಮ ದೇವಸ್ಥಾನಲು ದಿಂಜ ಸಮಾಜಮುಖಿ ಆವಡು. ಆ ಕಲಶಡು ಅಂಚಿನ ಭಿನ್ನತೆ ಭೇದ ದೆಕ್ಕದು ಬೋಡು. ಆ ಕಲಶಡು ದೇವಸ್ಥಾನ ಪನ್ಪುನವು ಖಾಲಿ ರಂಜನದ ಕ್ಷೇತ್ರ ಅತ್ತು ಪತ್ತು ಜನ ಸೇರ್ದು ಮಧ್ಯಾಹ್ನ ಮೂಜಿ ಸಾರ ಇತ್ತೆ ಬಿರ ವನಸ ಒಂದು ಒಂಜಿ ಆಜಿ ಸಾರ ವನಸ್ ಈ ವನಸದ ಪಟ್ಟಿ ಕೊರ್ಪುನ ಮತ್ತು ತುಲೆ ಒಂಜೇ ದೊಂಪದುಲೈ ತರೆಕಲ ವನಸು ಪಾಡೊಂದುಲ್ಲೇರು ಬಂಜಿಗಲ ವನಸು ಪಾಡೊಂದುಲ್ಲೇರು. ಐಕ ತುಲೆ ಇಂದಕ್ಕೆ ದಾದ ವಿಶ್ವಧಾರಿಣಿ ಎಂದು ಪುದರ್ ಕೊರ್ತೇರು. ಧಾರಣ ಮಲ್ಪೆರೆ ವಿಶ್ವನೇ ಧಾರಣ ಮಲ್ಪೆರೆ ಸುರು ವಿಶ್ವ ಕುಟುಂಬಿನಿ ಅವಡು. ವಿಶ್ವ ಕುಟುಂಬಿನಿ ಅವನು ಕುಟುಂಬಡು ಭೇದ ಇತ್ತನ ಕುಟುಂಬ ಯಾರೇ ಸಾಧ್ಯ ಅಪಗ ಮಾತ್ರ ವಿಶ್ವಧಾರಣೆ ಮಲ್ಪೆರೆ ಸಾಧ್ಯ. ಅಂಚಾದು ಈ ಚಂಡಿಕಾ ಪನ್ಪುನಂಚಿನ ಪ್ರತೀಕ, ದುರ್ಗೇ ಪನ್ಪುನ ಪ್ರತೀಕ, ಅವು ಸಾಮರಸ್ಯಗೆ ಸಂಕೇತ. ಚಂಡ ಪನ್ಪುನ ಶಬ್ದದ ಅರ್ಥನೇ ಗಟ್ಟಿ ಇಂದು, ಧೀರ ಅಂದು, ಪ್ರಚಂಡ ಅಂದ್ರೆ ಮಡುಂಡು. ಚಂಡಗ ಪ್ರ ಪನ್ಪುನ ಶ್ರೇಷ್ಠತೆಯನ್ನು ಸೇರಣ ಪ್ರಚಂಡ ಪುನಿ. ಕಾವ್ಯಲಡು ಸ್ವಾಮಿಲಿ ಪಂಡೇರು ಅವು ಪುರಾಣ ಕೃತಿ ಮಾತ್ರ ಕಾವ್ಯಲಡ್ಲ ದಿಂಜ ಪ್ರಯೋಗ ಆತಿನಂಚಿನ ಪದವು ಚಂಡಿಕಾ ಅಂದು. ದುಂಬು ಕಾಲೊಡು ಪೂರ ನಮ್ಮ ತುಳುವೇರ್ನ ಮರ್ಗಿಲ್ಡುಲ ನಮ್ಮ ಚಂಡಿಕನು ಚಂಡಿ ಇಂದು ಚೌಂಡಿ ಇಂದು ಲೆಪ್ಪುನ ಕ್ರಮ ಉಂಡು. ಈಗಲೂ ಬಳ್ಳಮಲೆ ಸುಳ್ಳೆಮಲೆಕ್ ಪೂರ ಪೋಂಡ ಅವಳು ಸುಳ್ಳೆಮಲೆತ ಪುಣ್ಯ ಸೀರ್ತನು ಮೀರಿನ ಬೊಕ್ಕ ಮಿತ್ತುಪುನ ಅಧಿಕಾರದ ದೈವ ಚೌಂಡಿ. ಬೇತೆ ಪಾತಿರದ ಸತೀಶ್ ಅಣ್ಣುಲ್ಲೇರು ನಮ್ಮ ವ್ಯಾಪ್ತಿಡು ಇಡೀ ತುಳುನಾಡುದು ಅಕೇರಿದ ಬಂಡಿ ಆಪುನಿ ಪತ್ತನಾಜಿದ ಒಂಜಿ ದಿನ ದುಂಬು ಕೊಂಡಾನಾಡು ಅವು ಸಂದೆ ಆಪುನಿ ಪಿಲಿಚಂಡಿಗೆ ಪಿಲ್ಚಂಡಿ ಅವಳು ಚಂಡಿ ಉಂಡು ತುಲೆ ಚಾಮುಂಡಿ ಪನ್ಪುನ ಪ್ರತೀಕ. ದುಂಬು ಈ ಬಾಗಡು ಕಾಪಿ ತೋಟದ ಬೇಲೆಗು ಕೊಡಗು ಸೀಮೆಗೆ ಪೋಪುನಿಗೆ ನಮ್ಮ ಜನ ಅವಳು ಪೋದು ದಾದಾಂಡಲ ದನಿಕ್ ಒಂತೆ ಮೋಸ ಮಲ್ತದ ಬತ್ತಂಡ ಕೆಣಿಗೊಬ್ಬುಂಡ ಇಜಿನ ಆ ಬಾಗಡು ದಾದಾಂಡ ಒಂದು ಕಂಡದು ಬತ್ತಂಡ ಅಕಲ್ ದಾದ ಮಲ್ಪುನಿಂದ ಪಂಡ ಗಟ್ಟದಕಲು ತೋಟದ ನಡುಟು ಒಂಜಿ ಕಲ್ಲನು ಮಗತ್ತೆ ಪಾಡ್ದು ಐತ ಮಿತ್ತು ಮುಂಚಿ ಬೊಕ್ಕ ನೀರನ್ನು ಪುಂಟುನಿಗೆ.
ಘಟ್ಟದ ಭೂತ ಅಂದ್ರೆ ಅರ್ಥ ಅವಳನ್ನು ಅವನನ್ನು ಚೌಂಡಿ ನೋಡ್ಕೊಳ್ತಾಳೆ ಅಂತ, ಚೌಂಡಿ ನೋಡ್ಕೊಳ್ತಾಳೆ ಪಂಡ ಆ ನಮೂನೆದ ಒಂಜಿ ಪ್ರತೀಕಾರಗುಲ ಅಪಂಡ ಒಂಜಿ ಸೌಮ್ಯತ್ವ ತಾಯಿತ್ವ ಉಪ್ಪುನವಳು ಕಾಳಿತ್ವಲ ಉಂಡು ಪ್ರತೀಕಾರಗ ಬಳಕೆ ಮಲ್ತೊಂದಿತ್ತಾರೆ. ಓಡೆ ಮುಟ್ಟ ಪಂಡ ನಮ್ಮಡ ವೀರರಾಣಿ ಅಬ್ಬಕ್ಕ ಚರಿತ್ರೆಡು ಸ್ವಾಮಿಲೆಗೆ ತೆರಿವು ಒಂಜಿ ದಿನ ಅಡ್ಕದ ಭಗವತಿ ದೈಯೊಂಗುಳೆಗ್ ರಾಣಿ ಸತ್ವ ಪರೀಕ್ಷೆ ಮಲ್ಪೆರಗೋಸ್ಕರ ತನ್ನ ಅರಂತಡೆತ ಎದುರು ಒಂಜಿ ಒಂಜಿ ಕೆಣಿತ್ತ ಮೇಲೇರಿ ಉಂಡು ಮಲ್ತಿರಿಗೆ ಪಂಡ ಉಲೈ ತೋಡುದು ಮಿತ್ತೊಂಜಿ ಕೆಂಡನು ಉಂಡು ಮಲ್ತೇರು. ಆ ಮೇಲೆರಿಕ್ ಅಡ್ಕದ ಭಗವತಿ ದೈಯೊಂಗಳು ಸವಾರಿ ಮಲ್ಪೋಡು ಸವಾರಿ ಮಲ್ಪೋಡು. ಅಪಗ ಐನು ಭಗವತಿ ದೈವಲು ಬೊಕ ಪರಿವಾರದೊಟ್ಟಿಗೆ ಸುರೂಕು ತನ್ನ ತಿರುವಾಯುಧವನ್ನು ತೋಜಾಯಿನ ನಾಂದಗ ತಿರುವಾವನ್ನು ತೋಜಾಯಿನಂಚಿನಾಲು ಚೇಡಗ ತಿರುವಾಯುಧವನ್ನು ತೋಜಾಯಿನಾಳು ಇಂದುವೆ ಮೇಷಪುರತ್ತ ಚಾಮುಂಡಿ ಪನ್ಪುನಾಲ್. ರುದ್ರ ಚಾಮುಂಡಿ, ಬೆಂಕಿ ಚಾಮುಂಡಿ, ಅಗ್ನಿ ಚಾಮುಂಡಿ, ಮಲೆ ಚಾಮುಂಡಿ, ಪಿಲಿ ಚಾಮುಂಡಿ ಇಂಚ ಬೋಡಿತಿನಾಥ ಚಾಮುಂಡಿ ಉಳ್ಳೇರು. ಐಟ್ ಈ ಮೇಷಪುರತ್ತ ಚಾಮುಂಡಿ ಪನ್ಪುನಾಲು ಸುರುತ್ತ ಅಬ್ಬಕ್ಕನ ಸಾವಿರ ಕೊಳ್ಳಿದ ಮೇಲೇರಿನ ಕೈಗೊನ್ನ ದೈವ ಅಂದ ಐಕ ಬುದರುಂಡು. ದಾಯ ಉಲ್ಲೇಖ ಮಲ್ತೇಂದು ಪಂಡ ಜನಪದಡ್ಲ ಸಾಂಸ್ಕೃತಿಕತೆಡ್ಲ ಮಲಯಾಳ ಸೀಮೆಡ್ಲ ಕೇರಳ ಸೀಮೆಡ್ಲ ಇಂಚ ಬೇತೆ ಬೇತೆ ನಮೂನೆಡು ಶಾಸ್ತ್ರಡುಲ ಈ ಚಂಡಿಕಾ ಪನ್ಪುನೈತ ಪ್ರತೀಕೊಂಡು. ದುರ್ಗಾ ಪರಮೇಶ್ವರಿ ಬಾರಿ ಪೊರ್ಲುದ ಸಂಕೇತ. ಬಹುಶಃ ಈ ಕುಡಲ ಈ ತುಳುನಾಡದ ಸೀಮೆನೊಂತೆ ಅಂಚಿದ ಅಂಟಿನ ಈ ದುರ್ಗಾ ಪರಮೇಶ್ವರಿ ಪನ್ಪುನ ಪ್ರಯೋಗ ದಿಂಜ ಕಡಿಮೆ ನಮಕ್ ತೂಯರೆ ತಿಕ್ಕುನು. ದುರ್ಗೆ ಉಂಡು, ಪರಮೇಶ್ವರಿಲು ಉಂಡು. ಈ ದುರ್ಗಾ ಪರಮೇಶ್ವರಿ ಒಟ್ಟು ಮಲ್ತಿನವು ಬಹುಶಃ ಕಟೀಲ್ದ ಪ್ರೇರಣೆ ಆದುಪ್ಪು. ಒಂಜಿ ಅಭಿಪ್ರಾಯದ ಪ್ರಕಾರ ಈ ಭಾಗೋಡು ಇತ್ತಿನಂಚಿನ ದಿಂಜ ಉಳ್ಳಾಲ್ದಿ ಸಾನೂರು ಅವು ದುರ್ಗಾ ಪರಮೇಶ್ವರಿ ಆದ ಪರಿವರ್ತನೆ ಆತನ ಪನ್ಪುನ ಅಭಿಪ್ರಾಯ ಎಲ್ಲ ಉಂಡು. ಅಂಚಾದು ಈ ದುರ್ಗೆ ದುರ್ಗತಿ ವಿನಾಶಿನಿ ಒಂಜಿ ಕೋಟೆ ಎಂದರ್ಥ ದುರ್ಗಾ ಬಂಡ ತನ್ನ ತನ್ನ ತನ್ನತ್ತ ಕೋಟೆದ ವ್ಯಾಪ್ತಿನ ದೀಪುನ ಅಂಚಾದು ಚಂಡೀ ಪನ್ಪುನಂಚಿನ ಸಮರ್ಥತೆ, ಗಟ್ಟಿತನ, ಧೀರತೆ, ದುರ್ಗೆ ಪನ್ಪುನಂಚಿನ ವ್ಯಾಪಕತೆ ಇಂದು ರಡ್ಡಿತ್ತನ ಮಾತ್ರ ಸನಾತನವಾಯಿನ ಹಿಂದೂ ಧರ್ಮ ಬೆಳಗರೆ ಸಾಧ್ಯ. ಅಂಚಾದು ನಮ್ಮ ಕ್ಷೇತ್ರಡ್ ಬ್ರಹ್ಮಕಲಶದೊಟ್ಟಿಗೆ ಸೇರೋಂದ ಒಂಜಾತ್ ಬ್ರಹ್ಮಕಲಶದ ಸ್ಪರ್ಶ ಹರ್ಷಡ್ ಸೇರೋಂದ ನನ ನಮ ಮಲ್ಪೊಡಿತೀನಿ ಸುರುಕಾದು. ಇಂಚಪ್ಪ ಎಂಕೋರ ಶ್ರೀಕಾಂತಣ್ಣನ ಭಾಷಣ ವೈರಲ್ ಆಯಿನ ಪೊರ್ತುಡು ಇಂಕೊಂಜಿ ಫೋನ್ ಬತ್ತಂಡು ಸ್ವಾಮಿಲೆ ದಾದ ಪಂಡೇರು ಪಂಡ ಅಣ್ಣೆರೆ ನನ್ನ ದುಂಬುಗು ಈರು ಈ ದೇವಸ್ಥಾನಕ್ಕೆ ಮಕ್ಕಳು ಕಡ್ಡಾಯ ಹೋಗ್ಬೇಕು ಒಂದು ಪನ್ನೀರ ಪೋಡ್ಚಿ ಈರ್ನ ಮಿತ್ರೊಂಜಿ ಕೇಸು ಬೂರು ಹಾಗಾದ್ರೆ ಪುರ್ಸೊತ್ತಿದ್ರೆ ಹೋದ್ರೆ ಸಾಕೊಂದು ಪನೋಡೆ ಎಂದು ಕೇಂಡೆ ಇಜ್ಜಿಜ್ಜಿ ತುಲೆ ನಮ್ಮ ಕಟ್ಟುದು ಈತು ಖರ್ಚು ಮಲ್ತದಿತ್ತು ಬಿನ್ನೆರೆನು ಕುಲಾದು ಮಲ್ತಿನಂಚಿನ ಒಂಜಿ ದೇವಸ್ಥಾನ ಪ್ರತಿನಿತ್ಯನೋ ವಾರಗೊಂಜಿ ಸಲ ಅಂಡಲಡೆಗ್ ಪೋಲೆ ಎಂದು ಪನ್ಪುನಕ್ಕೆ ಕೇಸು ಬೂರು ಪನ್ಪುನ ಆತಂಕ ನಮ್ಮಕ್ಕ ನೂಲೆ ಉಂಡು ನಮ್ಮಕ್ಕ ನೂಲೆ ಉಂಡು. ಪಂಡ ನಮ್ಮ ಆತ್ ಆತ್ ನಿರ್ವೀರ್ಯರಾತ ಅಂದು ಒಂಜಿ ಅರ್ಥೋಡು ಪನೋಡು ಆಪುಂಡು ಈ ವಿಚಾರಡು. ಇನಿ ಬಹುಶಃ ಶ್ರೀಕಾಂತಣ್ಣ ಯಾನು ಒಂಜಿ ಎರಡು ಮೂಜಿ ಜನ ಇಂಚ ಈ ಎಲ್ಲೊಂಜಿ ಗಣೇಶೋತ್ಸವಕ್ಕೆ ಮಸೂಡಿಕೆಗೆ ಕುಡ್ಲದ ಸೀಮೆಡು ಉಪನ್ಯಾಸಕ್ಕೆ ಜನ ತಿಕ್ಕೊಂದಿಜ್ಜೆಗೆ ಬರತಣ್ಣ ಮುರಾನಿಂದ ವಿದ್ಯಮಾನ ಅಂತೂ ನಾಗ ಏರ್ಲ ಮೈಕದೆದುರ್ಬೋದು ಪಾತ್ರ ಸಿದ್ಧ ಇಜ್ಜಿ ಒಂಜಿ ಅರ್ಥೋಡು ದಾದ ಉದ್ದೇಶ ದೀತರೋ ಅವ ಆ ಒಂದುಂಡು. ಆ ಮಾತನಾಡುವವರ ಬಾಯನ್ನೆಲ್ಲ ಮೊದಲು ಮುಚ್ಚಿಸಬೇಕು ಪನ್ಪುನ ಉದ್ದೇಶ ಆ ಒಂದುಂಡು. ದಿಂಜ ಜನ ಉಪನ್ಯಾಸಕ್ಕೆ ಪಿರಜಾರೊಂದುಲ್ಲೇರು. ಈ ಭಯದ ಸ್ಥಿತಿ ಉಂಡತ್ತೆ. ಇದಕ್ಕೆ ಕಾರಣ ನಮ್ಮ ನಮ್ಮತನದ ಬಗ್ಗೆ ಬುಡ್ದು ನನ್ನೊಂಜಿತನದ ಬಗ್ಗೆ ಒಂಜಿ ಮೋಕೆ ಆಕರ್ಷಣೆಗೆ ಬೂರ್ದಿ ನಾವು. ಇಂದು ಸ್ವರೂಪ ಓಡಿತನ ಇದಕ್ಕೆ ಜಾಗೃತಿ ಕೇಂದ್ರ, ಶ್ರದ್ಧಾ ಕೇಂದ್ರ ದೇವಸ್ಥಾನ. ವಾರಗೊಂಜಿ ಸಲ ಇನ್ನು ಈತ ಸಾರ ಸಂಖ್ಯೆಡು ನಮ್ಮ ಸೇರ್ದ ಪುದೆ ಕಾಣಿಕೆಯನ್ನು ಬಾರಿ ಪೊರ್ಲು ಬಂತದ. ವಾರಗೊಂಜಿ ಸಲ ಅಂಡಲ ಕೈತಲುಪುನ ಭಜನ ಮಂದಿರಲ ಅವು ಅಡೆಗೆ ಪೋಪುನ ಅಭ್ಯಾಸನ ಮಂದ ರೂಢಿ ಅವು ರೂಢಿ. ಏ ಇನ್ನು ಸೋಮವಾರ ಪೋಡಿಯ, ಏ ಇನ್ನು ಮಂಗಳವಾರ ಪೋ ಅಡೆ ಮುಟ್ಟ ಜೀವನದ ಭಾಗ ಪುನಲಕ ಐನು ಬಳಕೆ ಮಲ್ಪುಗ ಆಯ್ತು. ಒಟ್ಟಿಗೆ ಪೋನಗ ಇಲ್ಲದ ಜೋಕ್ಲೇನು ದಯಮಲ್ತದಲ್ಲೇ ತೊಂದು ಪೋಯ್ ಪೋನಗ ಖಂಡಿತವಾದಲ ದೇವಸ್ಥಾನದ ವಾತಾವರಣ ಪನ್ಪುನವು ಅಯನ ವ್ಯಾಪ್ತಿನ ನನಲಾತ್ ಗಟ್ಟಿ ಮಲ್ಪುಂಡು. ಅಯಗ ಬೋಡಿತ್ತಿನಂಚಿನ ಸಂಸ್ಕಾರ ತನ್ನಿಂತಾನೆ ಕೊರ್ಪುಂಡು. ಇಂದು ಅಗತ್ಯವಾದ ಅನುಭವದ ಪಾತ್ರ. ಅಂಚಾದ ದೇವಸ್ಥಾನದ ನಿರಂತರವಾದ ಸಂಪರ್ಕ ದೀಕ ಈ ಸಲ ಸಂಘ ಗುರ್ತ ಮಲ್ತಿನಂಚಿನ ಪಂಚ ಪರಿವರ್ತನೆ ಇಂಕ ಬಾರಿ ಖುಷಿ ಆಂಡ್. ಇದು ಪೊರ್ಲುದ ಒಂಜಿ ವೇದಿಕೆ ಮಲ್ತದೇರು ಆಂಡಲ ಈ ವ್ಯಾಪ್ತಿಡುಪುನ ರಡ್ಡು ಮರಕ್ಲೆ ನಂಚನೆ ಬಿಡ್ತೇರು ಸ್ವಾಮಿಲೆ ಒಂಜಿ ಎದೂರುಡೆ ಬಹುಶಃ ಅಂಚಿ ಕುಲ್ಲಿನಕ್ಲೆಗ ನಡುಟ್ಟು ಗೆಸ್ಟ್ ಬನ್ನಿರ ತಡಾವು ಉಪದ್ರಾವು ಅಂಚಾವು ಅಡ್ಡಾವು ಕ್ಯಾಮರಾಮ್ಯಾನ್ಗೆ ತೊಂದರೆ ಒಂದು ಪೂರ ಒಂಚ ವ್ಯವಸ್ಥೆ ಮಲ್ಪೊಲಿತ್ತು. ಆಂಡ ಕಾಳಜಿ ತೂಲೆ ಈ ಪರಿಸರ ಜಾಗೃತಿ ಬೋರ್ಡು, ಈ ಪರಿಸರ ಜಾಗೃತಿ ಬೋರ್ಡು. ಪರಿಸರ ಇತ್ತಿನ ಮಾತ್ರ ಕ್ಷೇತ್ರ, ಕ್ಷೇತ್ರನೇ ಪರಿಸರದ ಬಾಲೆ. ಅಂಚಾದು ಆ ಕಾಳಜಿ ಈ ಪದವು ಪನ್ಪುನಂಚಿನ ಬಾಗೊಡುಪುನ ಈ ಪರಿಸರ ಕಾಳಜಿ ನಿರಂತರವಾದ ಉಪ್ಪಾಡು. ಅಡ್ಯಾರ್ದ ಈ ಗೇಲ್ಕಾಯ್ದ ಕೊಡಿ ನಿರಂತರವಾದ ರಾವೊಂದಿತ್ಪಾಡು. ಮುರಾನಿ ಬ್ರಿಜೇಶ್ ಅಣ್ಣ ಪಂಡಿಲಕನೆ ದುಂಬು ಹೈವೇಡ್ ಪೋನಾಗ ಅಡ್ಯಾರ್ದ ಗುಡ್ಡೆದ ಮಹಾಲಿಂಗೇಶ್ವರ ತೋಜೊಂದಿತ್ತೆರಿಗೆ ಇತ್ತೆ ಅವರು ಪೂರ ಕಟ್ಟಡಲು ಬತ್ತದು ತೋಜುಜಿಗೆ. ಐಕ್ ಮುರಾನಿ ಯಾನು ಉಪನ್ಯಾಸಡು ಪಂಡಿತ್ತೆ ಅವಳೊಂಜಿ ಇಡೀ ವ್ಯಾಪ್ತಿಗೆ ತೋಜುನಕ ಅಂತಿನ ಬಾರಿ ಎತ್ತರದೊಂಜಿ ಭಗವದ್ಧ್ವಜ ಪಾಡೋಡು. ಅವು ಅಡ್ಯಾರ ತಾ ಸೀಮೆ ಈ ಸೀಮೆ ಆ ಪುಡೆ ಈ ಪುಡೆ ಮಾತ ಕಡೆಗೆ ತೋಜೋಡು. ಅಂಚಿನ ಭಗವದ್ಧ್ವಜನ ಗಟ್ಟಿ ಊರ್ಯರ ಈ ಗುಡ್ಡಲ ಬಾರಿ ಸಮರ್ಥವಾಯಿನ ಜಾಗ ಅಂದ್ ಯಾನು ಎಣ್ಣುವೆ. ಅಂಚಿನ ಉಮೇದು ಪುಟ್ಟಡು ಜವನೆರ್ಗು ನನಲಾತ್ ಧರ್ಮ ತಾಕತ್ತು ಮೂಡಡು ಪಂಡದು ಅಪ್ಪೆ ಚಂಡಿಕೆನ ಪಾದಡು ಪ್ರಣಾಮನ ಸಂದಾಯ ಮಲ್ತೊಂದು ಉಪನ್ಯಾಸನ ಗುರು ಪ್ರಣಾಮ ಸಂದಾಯ ಮಲ್ಪೆ. ನಮಸ್ತೆ.